ಜೀವನದಲ್ಲಿ ಒಂದು ದೊಡ್ಡ ಕನಸಿತ್ತು ನನಗೆ ಹೇಗಾದರೂ ಹೇಗಾದ್ರೂ ಮಾಡಿ ಒಂದು ಹೊಸ ಕಾರ್ ತಗೊಳ್ಬೇಕು ಅಂತ ಹೇಳಿ ನನ್ನ ಜೀವನದಲ್ಲಿ ಶೋರೂಮ್ ಅಲ್ಲಿ ಯಾವತ್ತು ಕಾರ್ ತಗೊಂಡೇ ಇಲ್ಲ ಇದು ಫಸ್ಟ್ ಟೈಮ್ ನಾವು ತಗೊಳ್ತಾ ಇರೋದು ಮಾಸ್ನಿರ್ಬೋದು ಅಂತ ತಮ್ಮೆಲ್ಲ ಅನ್ಕೊಂಡಿರ್ತೀರಾ ಆಲ್ಮೋಸ್ಟ್ ಹೋಗೋ ಕಾರ್ನ ಪರ್ಚೇಸ್ ಮಾಡ್ತಾರೆ ನಾವು ಹೋಗೋ ಕಾರ್ ಪರ್ಚೇಸ್ ಮಾಡಿದೀವಿ ಈ ಗಾಡಿ ಖರ್ಚು ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಜೀವನದಲ್ಲಿ ಒಂದು ದೊಡ್ಡ ಕನಸಿತ್ತು ನನಗೆ ಹೇಗಾದರೂ ಮಾಡಿ ಒಂದು ಹೊಸ ಕಾರ್ ತಗೊಳ್ಬೇಕು ಅಂತ ಹೇಳಿ ಸೊ ಆ ಥರ ಒಂದು ನಿರ್ಧಾರ ಮಾಡಿ ಇವತ್ತು ನಾನು ಮತ್ತೆ ಮಂಜುಳಾ ಅವರು ಮಾರುತಿ ಶೋರೂಮ್ ಹತ್ರ ಇರಬಹುದು ತುಂಬಾ ವರ್ಷದ ಕನಸು ಶೋರೂಮ್ ಅಲ್ಲಿ ಕಾರ್ ತಗೋಬೇಕು ಅಂತ ಅದು ಇವತ್ತು ನನ್ಸಾಗ್ತಾ ಇದೆ ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ನೋಡಿ ಜೊತೆಗೆ ನಾವು ತಗೊಳ್ತಿರೋ ಕಾರು ನಿಮಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ ಜೊತೆಗೆ ಇಷ್ಟು ವರ್ಷದ ಶ್ರಮಕ್ಕೆ ಇವತ್ತೆಲ್ಲ ಒಂದ್ ಕಡೆ ಪ್ರತಿಫಲ ಸಿಕ್ಕಿದೆ ಅಂತ ನಾನು ಕೂಡ ಭಾವಿಸ್ತೀನಿ ನನ್ನ ಜೀವನದಲ್ಲಿ ಶೋರೂಮಲ್ಲಿ ಯಾವತ್ತು ಕಾರ್ ತಗೊಂಡೇ ಇಲ್ಲ ಇದು ಫಸ್ಟ್ ಟೈಮ್ ನಾವು ತಗೊಳ್ತಾ ಇರೋದು ಸೊ ಮಂಜುಳ ಅವ್ರಿಗೆ ಆ ಕಾರ್ ಇಷ್ಟ ಆಗುತ್ತೆ ಏನೋ ಗೊತ್ತಿಲ್ಲ ಬಟ್ ಕರ್ಕೊಂಡು ಹೋಗ್ತೀನಿ ದಯವಿಟ್ಟು ಬನ್ನಿ ಜೊತೆಗೆ ನಮ್ಮ ಶಿವಣ್ಣವ್ರು ಇದ್ದಾರೆ ನಮ್ಮ ಆತ್ಮೀಯ ಸ್ನೇಹಿತರು ನಮ್ಮ ಇದ್ದಾರೆ ಸೊ ಬನ್ನಿ ನೋಡೋಣ ಸೌರ ಹೋಗ್ತಾ ಇದೀವಿ ಆ ಕಾರು ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ ನೋಡೋಣ ಶೋರೂಮ್ ಒಳಗೆ ಎಂಟ್ರಿ ಆದ ತಕ್ಷಣ ಜೀವನ್ ಅಂತ ಒಂದು ಸ್ನೇಹಿತರು ಸಿಕ್ಕಿದ್ರು ಸೊ ನೆಲ್ಮಗ್ ಕಡೆ ಬಂದಾಗ ಈ ಶೋರೂಮಲ್ಲಿ ಏನಾದ್ರು ವೆಹಿಕಲ್ ಬುಕ್ ಮಾಡ್ತಿದ್ರೆ ನಮ್ಮ ಜೀವನವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸೊ ನನಗೆ ಒಂದು ಸರ್ವಿಸ್ ಕೊಡೋದಕ್ಕೆ ಜೊತೆ ಬರ್ತಾ ಇದಾರೆ ಜೀವನ್ ಇವತ್ತು ಸೊ ಸಾಕಷ್ಟು ಗಾಡಿಗಳನ್ನ ತೋರಿಸ್ತೀನಿ ಅಂತ ಹೇಳಿದಾರೆ ಬಟ್ ಇಲ್ಲಿ ನಿಂತಿರೋದು ಯಾವ್ದಾದ್ ಗಾಡಿ ಇದೆ

ಸೊ ದೇವ್ರ ಮಕ್ಕಳನ್ನ ಕರ್ಸ್ಕೊಂಡು ಹೋಗ್ಬೋದಲ್ವಾ ನಾವಲ್ಲಿ ವಾಟ್ಸಪ್ ಬರಂಗಿದ್ರೆ ಈಗಲೇ ಬುಕ್ ಮಾಡ್ತಾ ಇದ್ದಾರೆ ಹೇಳಿದ್ರೆ ಸೊ ಮಂಜುಳವರಿಗೆ ಡ್ರೈವಿಂಗ್ ಬರಲ್ಲ ಹಂಗಾಗಿ ಈ ಗಾಡಿನ ನಾನು ಬುಕ್ ಮಾಡ್ತಾ ಇಲ್ಲ ನೋಡ್ತಾ ಇದ್ದೀನಿ ಅಷ್ಟೇ ಸೊ ಚೆನ್ನಾಗಿದೆ ಗಾಡಿ ಯಾವ ಗಾಡಿ ಎಷ್ಟಾಯ್ತು ಯಾವ ಇಷ್ಟ ಎಷ್ಟಾಯ್ತು ಅಂತ ಹೇಳಿದ್ರೆ ಜನಕ್ಕೆ ಕನ್ಸಿತ್ತು ಒಂದ್ ಶೋರೂಮ್ ಅಲ್ಲಿ ಬಂದು ಕಾರ್ ತಗೋಬೇಕು ಅಂತ ಬಟ್ ಇವಾಗ ಬಂದಿದೀವಿ ಈ ಕನಸು ಇನ್ನ ದಿನ ದೊಡ್ಡ ದೊಡ್ಡ ಕಾರ್ ತಗೊಳಂಗಾಗಲಿ ಅಂತ ಕೇಳ್ಕೋ ಕಾರ್ಗಿಂತ ಜನರು ಪ್ರೀತಿ ಸಂಪಾದನೆ ಮಾಡಿದ್ರೆ ಸಾಕು ಕಾರ್ ಯಾವಾಗ ಬೇಕಾದ್ರೆ ತಗೋಬಹುದು ಕರ್ನಾಟಕ ಜನರು ಪ್ರೀತಿ ಸಂಪಾದನೆ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಅದು ಎಲ್ಲ ಒಂದ್ ಕಡೆ ನನ್ನ ಪ್ರಕಾರ ದೇವ್ರ ಪ್ರೀತಿನ ಸಂಪಾದನೆ ಅಂತ ಅಂದರೆ ದೇವರು ಪ್ರೀತಿನ ಸಂಪಾದನೆ ಮಾಡಬಹುದು ಜನರು ಪ್ರೀತಿನ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಸೊ ಆ ಪ್ರೀತಿ ಎಲ್ಲ ಕಡೆ ನಮ್ಗೆ ಸಿಕ್ಕಿರೋದು ನಮ್ಮ ಪುಣ್ಯ ಸೊ ವಿಶೇಷವಾಗಿ ಇವತ್ತು ಸುತ್ತ ಸಾಕಷ್ಟು ಗಾಡಿಗಳನ್ನ ನೋಡ್ತಾ ಇದೀವಿ ನಾವು ಸೊ ನೋಡ್ಬೋದು ಇದು ಕೂಡ ತುಂಬಾ ಚೆನ್ನಾಗಿದೆ ನಮ್ಮ ಇಬ್ರಿಗೆ ಯಾವ ಗಾಡಿ ಸೂಟ್ ಆಗುತ್ತೆ ಅಂತ ನೀವು ಡಿಸೈಡ್ ಮಾಡಿ ಕಮೆಂಟ್ ಆಗಿ ಎಲ್ಲ ಕೂಡ ತುಂಬ ಚೆನ್ನಾಗಿದೆ ಸಿಸ್ಟಮ್ ಎಲ್ಲ ಪ್ರತಿಯೊಂದು ತುಂಬಾ ಚೆನ್ನಾಗಿದೆ ಬೇಕಲ್ಸ್ ತಗೋಬೇಕಂತ ತುಂಬಾ ಆಸೆ ಆಗ್ತಾ ಇದೆ ಏನೇನು ಆಗುತ್ತೆ ಫೈನಲ್ ಆಗಿ ಮಂಜು ಕೂತ್ಕೊಂಡು ಡಿಸೈಡ್ ಮಾಡ್ತಾರೆ ಯಾವ ಗಾಡಿ ತಗೋಬೇಕಂತ ಸೂಪರ್ ಆಗಿದೆ ಗಾಡಿ ಅಂತೂ ಅದ್ಭುತವಾಗಿದೆ ಸೊ ತುಂಬಾ ಗಾಡಿ ನೋಡಿದೀವಿ ಅದ್ರಲ್ಲಿ ಯಾವ ಗಾಡಿ ಅಂತ ಫೈನಲ್ ತಗೊಂತೀವಿ ಗಾಡಿ ತೆಗೆದು ಮಕ್ಕಳಿಂದ ಬಂದ್ರಾ ಸೊ ಜೀವನಣ್ಣ ಅವರು ಮಾಕ್ಲಿಯಿಂದ ಬಂದ್ರಂತೆ ನಾವು ಕಾರ್ ತಗೊಳ್ತಿರೋ ವಿಷಯ ಅಷ್ಟು ಬೇಗ ಇಷ್ಟೊಂದು ಸ್ಪ್ರೆಡ್ ಆಗಿದೆ ಅನ್ನೋ ವಿಚಾರ ನಮ್ಗೆ ಈಗಲೇ ಗೊತ್ತಾಗಿದ್ದೇವೆ ಸೊ ಹೇಗಿದೆ ಗಾಡಿ ಸ್ನೇಹಿತರೆ ಜೀವನಣ್ಣ ಅವ್ರಿಗೆ ಗಾಡಿ ತೋರಿಸಿದೀನಿ ಸೂಟ್ ಆಗತ್ತೆ ಅಂತ ಹೇಳ್ತವ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ನೀವೇ ಹೇಳಿ ನನ್ನ ಗಾಡಿಗೆ ನನಗೆ ಅಂದ್ರೆ ನನಗೆ ಯಾವ ಗಾಡಿ ಸೂಟ್ ಆಗತ್ತೆ ಅಂತ ನಾನೇ ಹೇಳ್ತೀನಿ ಬೈಲಿರಿ ಬಾಮ ಇಲ್ಲಿ ಸೊ ನಾನು ಫೈನಲಾಗಿ ಹೇಳ್ತೀನಿ ನಮಗೆ ಗಾಡಿ ಯಾವ್ದು ಸೂಟ್ ಆಗುತ್ತೆ ಅಂತ ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಕಂಟಿನ್ಯೂ ನೋಡಿ ಜೀವನಣ್ಣ ನೋಡೋರು ಬಂದಿದ್ದಕ್ಕೆ ಥ್ಯಾಂಕ್ ಯು ನಾನು ಫೈನಲಿ ಗಾಡಿಯನ್ನು ನೋಡಿದ್ರಿ ಯಾವ ವೆಹಿಕಲ್ ಸೆಲೆಕ್ಟ್ ಮಾಡಿ ನೋಡಿ ತುಂಬ ಚೆನ್ನಾಗಿದೆ ಆಫರ್ಸ್ ಎಲ್ಲ ಮಾಡ್ಕೊಂಡು ಕೊಡೋಣ ಯಾವ ವೆಹಿಕಲ್ ನೋಡಿ ಕನ್ಫರ್ಮ್ ಮಾಡಿ ಸೊ ಮೊದಲನೇದಾಗಿ ಜೀವನ್ ಅವರು ನಮಗೆ ಮಾರುತಿ ಶೋರೂಮಲ್ಲಿ ಎಲ್ಲ ತೋರಿಸ್ಕೊಟ್ಟಿದ್ದಾರೆ ನಮಗಂತೂ ಭಾಳ ಇಷ್ಟ ಆಯಿತು ಗಾಡಿ ಬಟ್ ನಾನು ಇಷ್ಟಪಟ್ಟಿರೋ ಗಾಡಿ ಶೋರೂಮ್ ಒಳಗಡೆ ಇಲ್ಲ ಅದೇ ಬೇಜಾರಾಗ್ತದೆ ಇದೆ ಸೊ ನಾನು ಇಷ್ಟಪಟ್ಟಿರೋ ಗಾಡಿ ಶೋರೂಮಿಂದ ಆಚೆ ಇದೆ ಸೊ ಆ ಗಾಡಿ ಕೊಡಿಸ್ತೀರಾ ನೀವು ನಮ್ಗೆ ಇಷ್ಟ ಆಗಿದೆ ಸೊ ಇಲ್ಲಿ ಶೋರೂಮಲ್ಲಿ ಒಳಗಡೆ ಇರುವಂಥ ಎಲ್ಲ ಗಾಡಿಗಳು ಲಕ್ಷಾಂತರ ರೂಪಾಯಿ ಬೆಲೆ ಬೀಳ್ತವೆ ಈ ಗಾಡಿ ತೊಗೊಳ್ಳೋದು ನನಗೆ ಕೈಲಾಗಲ್ಲ ಸೊ ಹಂಗಾಗಿ ಶೋರೂಮಿಂದ ಆಚೆ ಒಂದು ಗಾಡಿ ಇದೆ ಸೊ ಅದು ತುಂಬ ಚೆನ್ನಾಗಿದೆ ಅಂತ ನನಗನ್ನಿಸ್ತಾ ಇದೆ ಸೊ ಆ ಗಾಡಿನ ತಗೋಬೇಕಂತ ಡಿಸೈಡ್ ಮಾಡಿದ್ದೀನಿ ಆಯ್ತು ಬನ್ನಿ ಏನು ಇಷ್ಟಪಡ್ತೀರಾ ನಾನು ತುಂಬಾ ಕಷ್ಟಪಡ್ತಾ ಪ್ರತಿಫಲ ಸಿಗಬೇಕು ಅಂತ ಬಂದಿದ್ದೀರಾ ಶೋರೂಮಲ್ಲಿ ಗಾಡಿ ಬಗ್ಗೆ ತಗೊತಾ ಇರೋದ್ರಿಗೆ ಗಾಡಿ ತಗೊತಾ ಖುಷಿ ಆಯ್ತು ನಿಜವಾಗ್ಲೇ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ತುಂಬಾ ಕಷ್ಟಪಟ್ಟು ಮೇಲ್ ಬಂದಿರೋರು ತುಂಬಾ ಜನರನ್ನ ನೀವು ನೋಡಿರ್ತೀರಾ ಸೊ ಅದರಲ್ಲಿ ನಾವು ಹೋಗ್ರು ಸೊ ವಿಶೇಷವಾಗಿ ಲಕ್ಷಾಂತ ರೂಪಾಯಿ ಕೋಟ್ಯಾಂಧ ರೂಪಾಯಿ ಕಾರ್ಗಳು ಈ ಸಮಾಜದಲ್ಲಿ ಶೋರೂಮ್ಗಳಲ್ಲಿ ಸಿಗುತ್ತೆ ವಿಶೇಷವಾಗಿ ತುಂಬಾ ವರ್ಷಗಳ ನಂತರ ಅಂದ್ರೆ ಜೀವನದಲ್ಲೇ ಫಸ್ಟ್ ಟೈಮ್ ನಾವ್ ಒಂದು ಶೋರೂಮಲ್ಲಿ ನ ಬುಕ್ ಮಾಡಿ ತಗೊಳ್ತಾ ಇರೋದು ಮಂಜುಳವ್ರೆ ಇಷ್ಟ ಆಯ್ತಾ ಕಾರ್ ಅದು ಖಂಡಿತ ಇಷ್ಟ ತುಂಬಾ ಸೊ ಎಲ್ಲರೂ ಕೂಡ ಆಲ್ಮೋಸ್ಟ್ ನ ಪರ್ಚೇಸ್ ಮಾಡ್ತಾರೆ ಸೊ ನಾವು ಮನೆ ಹೋಗೋ ಕಾರ್ ಪರ್ಚೇಸ್ ಮಾಡಿದೀವಿ ಸೊ ಹೇಗಿರುತ್ತೆ ಏನಂತ ಗೊತ್ತಾಗುತ್ತೆ ಒಳ್ಳೆ ಕೆಲಸ ಮಾಡಿದ್ರೆ ಭಗವಂತ ಸಾರಥಿಯಾಗಿ ನಿಂತ್ಕೊಂಡೆ ಅಂತ ನಾವು ಹೇಳ್ತಾ ಇರ್ತೀವಲ್ಲ ಅದು ಮಾತು ಸುಳ್ಳಲ್ಲ ಸತ್ಯ ಸೊ ನೋಡಿ ನಾವಿವ ನ ಡೆಲಿವರಿ ತಗೊಳ್ತಾ ಇರುವಂತ ಸಮಯ

ನಮ್ಮ ಕುಟುಂಬ ಶೋರೂಮ್ ಬಂದು ಕಾರ್ ತಗೊಳ್ತಾ ಇದೆ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಚಂದ್ರು ಸರ್ ಮತ್ತೆ ಬಾಯಿ ಮೇಡಮ್ ಅವರು ನಿಜವಾಗ್ಲೂ ಈ ಪದಗಳು ಬರ್ತಾ ಇಲ್ಲ ಹೇಳೋದಕ್ಕೆ ಮಾತಲ್ಲಿ ಇವ್ರಿಗೆ ವರ್ಣಿಸೋದಕ್ಕೆ ಸಾಧ್ಯನೇ ಇಲ್ಲ ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಫಸ್ಟ್ ಟೈಮ್ ನಾವೊಂದು ಶೋರೂಮ್ ಅಲ್ಲಿ ಕಾರ್ ತಗೋತಾ ಇದೀವಿ ಅಂದ್ರೆ ಅದು ಮುಖ್ಯವಾಗಿ ಇವರಿಗೆ ನೀವು ಧನ್ಯವಾದ ತಿಳಿಸಲೇಬೇಕು ನಾವು ಯಾವ ಕಾರ್ ತಗೊಂಡಿದೀವಿ ಅಂತ ಗೊತ್ತಾಗುತ್ತೆ ಸ್ವಲ್ಪ ಹೊತ್ತಲ್ಲೇ ನಿಮ್ಗೆ ಸೊ ಅಣ್ಣವರು ಇವತ್ತು ಪೂಜೆ ಮಾಡ್ತಾ ಇದ್ದಾರೆ ಇವರ ಒಂದು ಅಮೃತ ಹಸ್ತದಿಂದ ಗೌರಿ ಅಮ್ಮ ಅವರ ಅಮೃತ ಹಸ್ತದಿಂದ ಈ ಗಾಡಿಯನ್ನ ನಮ್ಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ ಅಂತಿಮವಾಗಿ ನಮ್ಮ ನಾವಿವತ್ತು ಬಂದು ಶೋರೂಮ್ಗೆ ಗಾಡಿ ಬುಕ್ ಮಾಡಿದ್ವಲ್ಲ ಆ ಗಾಡಿ ನಮ್ಮ ಕೈಗೆ ಸಿಗ್ತಾ ಇದೆ ಸೊ ಈಗ ನೀವು ನೋಡ್ತಾ ಇದ್ದೀರಾ ಈ ಗಾಡಿ ಲೆಂತ್ ಐಟು ಎಲ್ಲ ನೋಡ್ತಾ ಇದ್ರೆ ಫಾರ್ಚುನರ್ ಇರ್ಬೋದು ಅಂತ ತಮ್ಮೆಲ್ಲ ಅನ್ಕೊಂಡಿರ್ತೀರಾ ಸೊ ಫೈನಲ್ ಆಗಿ ಈ ವಿಡಿಯೋ ಈ ಪ್ರತಿಯೊಬ್ಬರು ನೋಡಿ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ನಾವು ಯಾವ ಗಾಡಿ ತೊಗೊಂಡಿದ್ದೀವಿ ಆ ಗಾಡಿ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಆ ಕಮೆಂಟ್ ಮಾಡಿ ಜೊತೆಗೆ ಈ ಒಂದು ಗಾಡಿ ತೊಗೊಳೋದಕ್ಕೆ ನಮಗೆ ಚಂದ್ರು ಸರ್ ತಂದೆ ಸ್ಥಾನದಲ್ಲಿ ನಿಂತರು ಗೌರಿಬಾಯಿ ಅಮ್ಮವರು ತಾಯಿ ಸ್ಥಾನದಲ್ಲಿ ನಿಂತರು ಅವ್ರಿಗೆ ನಾವು ಯಾವಾಗ್ಲೂ ಚಿರಋಣಿ ನಮ್ಮ ಉಸಿರೋವರ್ಗು ಅವ್ರ ಹೆಸರುನ್ನ ನಾವು ಯಾವತ್ತೂ ಮರೆಯೋದಿಲ್ಲ ಯಾಕೆ ಅಂತ ಹೇಳಿದ್ರೆ ಪದಗಳಿಲ್ಲ ನನಗೆ ನಿಜವಾಗ ಅಷ್ಟು ಸಂತೋಷ ಆಗ್ತಾ ಇದೆ ಸೊ ನಮಗೆ ಇವತ್ತು ಕರ್ಕೊಂಡು ಬಂದು ನಮ್ಮ ಒಂದು ಕಷ್ಟವನ್ನ ನೋಡಿ ಶೋರೂಮ್ ಕರ್ಕೊಂಡ್ ಬಂದು ಕಾರ್ ಬುಕ್ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್ ನಮ್ಮ ಒಂದು ಆಶ್ರಮದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ನೀವು ಬಹಳ ಒಳ್ಳೆ ಕೆಲಸ ಇದು ದಯವಿಟ್ಟು ಮುಂದಿಸ್ಕೊಂಡು ಹೋದ್ರೆ ಬಹಳ ಒಳ್ಳೇದು ಸರ್ ಆದರೂ ಒಂದಷ್ಟು ಜನ ಈಗ ಒಂದು ಕೆಲಸವನ್ನು ಕೂಡ ಸರಿ ಇಲ್ಲ ನೆಗೆಟಿವ್ ಆಗಿ ಮಾತಾಡ್ತಾರೆ ಅಂತವ್ರಿಗೆ ಏನು ಹೇಳ್ತೀರಾ ಏನಿದು ಪ್ರಪಂಚದಲ್ಲಿ ಇದ್ದೇ ಇರುತ್ತೆ ಕೆಟ್ಟು ಸೊ ಇವತ್ತು ಬರೋಬರಿ ನಮಗೊಂದು ಒಂಬತ್ತುವರೆ ಲಕ್ಷ ಮೇಲಾಗುತ್ತೆ ಸರ್ ಅದು ವೆಹಿಕಲ್ ಖರ್ಚು ಒಂಬತ್ತು ಲಕ್ಷಕ್ಕಿಂತ ಮೇಲಾಗಿದೆ ಈ ಗಾಡಿ ಖರ್ಚು ಹೊಸ ಗಾಡಿ ಶೋರೂಮ್ ಇಂದನೆ ತಗೊಡ್ತಾ ಇದ್ದಾರೆ ಸೊ ಅದ್ರ ಬಗ್ಗೆ ಒಂಬತ್ತುವರೆ ಲಕ್ಷ ನಮ್ಮನ್ನು ನಂಬಿ ನೀವು ಕೊಡ್ತಾ ಇದ್ದೀರಾ ಸರ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ ದುಡ್ಡಿಂದ ಲೆಕ್ಕ ಇದು ಮಾಡೋಕ್ಕಾಗಲ್ಲ ದುಡ್ಡು ಏನು ಬೆಲೆ ಕಟ್ಟಾಗಿ ಇದು ಮಾಡೋಕ್ಕಾಗಲ್ಲ ಮನುಷ್ಯತ್ವ ಅದ ನೀವು ಹೆಲ್ಪ್ ಮಾಡ್ತೀರಲ್ಲ ನಿರ್ಗತಿಕರಿಗೆ ಅದು ಭಾಳ ದುಡ್ಡು ಥ್ಯಾಂಕ್ ಯು ಸರ್ ಇದಿರಲ್ಲ ಪರ್ಮನೆಂಟ್ ಆಗಿರಲ್ಲ ದುಡ್ಡು ಏನು ದುಡ್ಡು ಯಾರಿಂದೇನೂ ಬರಲ್ಲ ನೋಡಿ ಒಂದು ಮಾತು ಹೇಳ್ತೀನಿ ಕೋಟಿ ಕೋಟಿ ಇರೋರಲ್ಲ ಶ್ರೀಮಂತರು ನಿಜವಾದ ಶ್ರೀಮಂತ ಯಾರಂದರೆ ಒಳ್ಳ ಮನಸ್ಸಿರಬೇಕು ಒಳ್ಳೆ ವ್ಯಕ್ತಿತ್ವ ಇರಬೇಕು ಒಬ್ಬರಿಗೆ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ ಇನ್ನೊಬ್ಬರನ್ನ ನೋಡಿ ನೆಗೆಟಿವ್ ಆಗಿ ಮಾತಾಡಬಾರ್ದು ಆ ಯೋಗ್ಯತೆ ನಮ್ಗಿಲ್ಲ ಇನ್ನೊಬ್ಬರಿಗೆ ಮಾತಾಡೋ ಯೋಗ್ಯತೆ ನಮ್ಗಿಲ್ಲ ಸೊ ಇವರು ನಾವು ಮಾಡೋ ಸೇವೆನ ಗುರುತಿಸಿ ಇವತ್ತೊಂದು ಗಾಡಿಯನ್ನ ಉಡುಗೊರೆ ಹಾಕಿ ಕೊಡ್ತಾ ಇದ್ದಾರೆ ಗಾಡಿ ಯಾವ್ದು ಅಂತ ಆಮೇಲೆ ತೋರಿಸ್ತೀನಿ ನಿಮಗೆ ಖಂಡಿತವಾಗ್ಲು ಸೊ ನೀವೇನಕ್ಕೆ ಇಷ್ಟಪಡ್ತೀರಾ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ನಮ್ಮ ಜನಮೆಚ್ಚಿನ ಜನಸ್ನೇಹಿ ಯೋಗೇಶನ್ ಅವರು ಇವತ್ತು ಒಂದು ಗಾಡಿ ಲಕ್ಷ ಲಕ್ಷ ಕೊಟ್ಟು ಗಾಡಿ ತಗೊಳಕಿಂತ ಅವ್ರ ಮನದಾಳದ ಮಾತು ಆ ಗಾಡಿ ಬಂದು ಲಕ್ಷಾಂತರ ಜನಗೆ ನೆರವಾಗ್ಲೇ ವ್ಯವಸ್ಥೆ ಮಾಡಿದ್ದಾರೆ ಅದು ತುಂಬಾ ಖುಷಿ ಪಡುವಂತ ವಿಚಾರ ಹಂಗಾಗಿ ಆ ಗಾಡಿ ನೋಡದ್ಮೇಲೆ ಏನ್ ಉದ್ದೇಶ ಅನ್ನೋದು ನಿಮ್ಗೆ ಎಲ್ರಿಗೂ ತಿಳಿಯುತ್ತೆ ದಯವಿಟ್ಟು ಗಾಡಿ ನೋಡಿ ನಮ್ಮ ಯೋಗೇಶ್ ಯಾರೇ ನೆಗೆಟಿವಿಟಿ ಮಾತಾಡೋರಿದ್ರು ಇದೊಂದೇ ಒಂದು ಕೆಲ್ಸದ ಮೂಲಕ ನಿಮ್ ಎಲ್ರಿಗೂ ಗೊತ್ತಾಗುತ್ತೆ ಅದನ್ನ ನೋಡಿ ಆ ಕೆಲ್ಸದ ಜೊತೆ ಕೈ ಜೋಡಿಸೋದಕ್ಕೆ ಸಾಧ್ಯವಾದ್ರೆ ಮಾಡಿ ಇಲ್ಲ ಅಂದ್ರೆ ಜೊತೆಲಿ ಇದ್ದು ನಾವು ನಿಧಿ ಒಳ್ಳೆಯ ಜೊತೆ ಸಾಕಾರ ಮಾಡಿ ಅದ್ ಬಿಟ್ಬಿಟ್ಟು ನೆಗೆಟಿವ್ ಆಗಿ ಏನೇ ಮಾಡಿದ್ರು ಅವ್ರ ಜೊತೆಲಿ ನಮ್ಮಂತವ್ರು ಸಾವಿರಾರು ಜನ ಇದಾರೆ ನಾವು ಅವ್ರ ಜೊತೆ ಇದ್ದೇ ಇರ್ತೀವಿ ಅಂತ ಹೇಳ್ತಾ ಯೋಗೇಶ್ ಏನೇ ಕೆಲಸ ಮಾಡಿ ನಿಮ್ ಜೊತೆ ನಾವು ಸದಾ ಚಿರಮಣಿ ಆಗಿರ್ತೀವಿ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಒಳ್ಳೆದಾಗಿ ಕರ್ನಾಡಿನ ಎಲ್ಲ ಸಮಸ್ತ ನಾಡಿನ ಎಲ್ರಿಗೂ ಕೂಡ ಭಗವಂತ ಒಳ್ಳೇದೇ ಮಾಡ್ಲಿ ನಿಮ್ಮ ಪ್ರೀತಿ ಆಶೀರ್ವಾದ ಆರೈಕೆ ನಮ್ಮನ್ನ ಈ ಮಟ್ಟಕ್ಕೆ ಬಂದು ಕೂರಿಸಿದೀರಾ ಏನು ಹೇಳ್ಬೇಕಂತ ಗೊತ್ತಿಲ್ಲ ದೇವಸ್ಥಾನದ ಮುಂದೆ ಇರುವಂಥ ಗರುಡ್ ಗಮ್ಮ ಕೆಲಸ ಮಾಡ್ತೀವಿ ಹಗ್ಲು ರಾತ್ರಿ ನಮ್ಮ ಕೈಲಾದಂತ ಸೇವೆ ಮಾಡ್ತೀವಿ ನಮ್ಮ ಉಸಿರಿರೋವರೆಗೂ ಈ ಸಮಾಜಕ್ಕಾಗಿ ನಮ್ಮ ಉಸಿರನ್ನ ಮುಡುಪಾಗಿಡ್ತೀವಿ ಇದು ಶನೇಶ್ವರನ ಹಣೆಯಲ್ಲೂ ಸತ್ಯ ಒಳ್ಳೇದಾಗ ನಮಸ್ಕಾರ ನಿಜವಾದ ಶ್ರೀಮಂತ ಯಾರು ನಿಜವಾದ ದೇವರು ಯಾರಂದರೆ ಆಂಬುಲೆನ್ಸ್ ಓದಿಸಿದ್ರಲ್ಲ ಅವರು ತಮ್ಮ ಜೀವನಕ್ಕೆ ಪಣ ಇಟ್ಟು ಸಾವಿರಾರು ಜನ ಉಳಿಸ್ತಾರೆ ಆಂಬುಲೆನ್ಸ್ನ ಇಟ್ಕೊಂಡು ಲಕ್ಷಾಂತರ ಜನ ಆರೋಗ್ಯನ ಕಾಪಾಡ್ತಾರೆ ಜೀವನ ಉಳಿಸ್ತಾರೆ ಎಲ್ಲ ಆಂಬುಲೆನ್ಸ್ ಚಾಲಕರಿಗೆ ನನ್ನ ಕಡೆಯಿಂದ ಜನಸ್ನೇಹಿ ಯೋಗೇಶ್ ಅನ್ನೋ ಒಬ್ಬ ಸಣ್ಣ ಚಾಲಕನಿಂದ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಭಾಳ ಸಂತೋಷ ಆಗುತ್ತೆ ಎಲ್ಲ ಆಂಬುಲೆನ್ಸ್ ಚಾಲಕರಿಗೂ ಕೂಡ ನಾನು ಕೋಟಿ ಕೋಟಿ ನಮಸ್ಕಾರ ನಿಜವಾದ ಶ್ರೀಮಂತ ಈ ಭೂಮಿ ಮೇಲೆ ಯಾರಾದರೂ ಇದ್ದರೆ ಅದು ಆಂಬುಲೆನ್ಸ್ ಚಾಲಕ ಅಂತಲೇ ನಾನು ನೇರವಾಗಿ ಹೇಳ್ತೀನಿ ಒಳ್ಳೇದಾಗಲಿ ಎಲ್ರಿಗೂ ಇವತ್ತು ಈ ಒಂದು ವೆಹಿಕಲಲ್ಲಿ ನಾನು ಮತ್ತು ನನ್ನ ಪದ್ಮ ಪತ್ನಿಯವರು ಹೋಗ್ತಾ ಇದ್ದೀವಿ ಸೊ ಭಾಳ ಖುಷಿಯಾಗತ್ತೆ ಒಳ್ಳೆಯದಾಗಿ ಎಲ್ಲರಿಗೂ ಶನೇಶ್ವರ ಸಮಯ ಎಲ್ರಿಗೂ ಒಳ್ಳೆಯದ ನಮಸ್ಕಾರ ಜನ ಆ ಜನಕ್ಕೆ ಇವ್ರು ನೋಡಿ ಆ ಮೋದಿ ನೋಡಿದಾಗ ಅಷ್ಟು ಖುಷಿ ಬಿಡ್ತಾ ಇದ್ರು ಬಂದು ಅಲ್ಲಿಂದ ಗಾಳಿಯಿಂದ ಬಂದು ತಗೊಂಡು ಹ್ಯಾಂಡ್ ಮಾಡಿ ಅಷ್ಟು ಜನ ಇದ್ ಮಾಡ್ತಾ ಇದ್ರು ಅವ್ರ ಆ ಜನಕ್ಕೆ ಎಷ್ಟು ಖುಷಿ ಇತ್ತು ಅಂದ್ರೆ ಏ ಮೋದಿನೂ ಬಂದ್ರೆ ಅಷ್ಟೊಂದು ಖುಷಿ ಜನಕ್ಕೆ ಆಗ್ತಾ ಇದಾರೆ ಎಲ್ರಿಗೂ ಒಳ್ಳೇದಾಗ್ಬೇಕು ಎಲ್ರಿಗೂ ಒಳ್ಳೆ ವಿದ್ಯಾ ಬುದ್ಧಿ ಆಯುರ್ ಆರೋಗ್ಯ ಎಲ್ಲಾ ಚೆನ್ನಾಗಿರ್ಬೇಕು ಸಂಕಲ್ಪ ಮಾಡ್ಕೊಳ್ಳಿ ಶಾಸ್ತ್ರ ಏನ್ ಅಂದ್ರೆ ಹತ್ತು ದೇವರ ಪೂಜೆ ಸುಮ್ಮನೆ ಎತ್ತ ತಂದೆ ತಾಯಿನ ಪೂಜಿಸು ಅಂತ ಹೇಳುತ್ತೆ ನೂರು ದೇವರ ಪೂಜೆ ಮುನ್ನ ಮನೆ ದೇವರನ್ನ ಪೂಜಿಸು ಅಂತ ಹೇಳುತ್ತೆ ಆದ್ರಿಂದ ತಂದೆ ತಾಯಿನ ಮತ್ತೆ ಮನೆ ದೇವ್ರನ್ನ ಸದಾಕಾಲ ಪ್ರಾರ್ಥನೆ ಮಾಡಬೇಕು ಆಂಬುಲೆನ್ಸ್ ಸಹ ರಥ ಅಂತ ಹೇಳ್ತೀವಿ ಇದು ಸಹ ದೇವರ ಸಮಾನ ನಾವು ಅದನ್ನ ಯಾವ ರೀತಿ ನೋಡ್ಕೊಂತೇವ್ ಅದು ನಮ್ಮನ್ನು ಅದೇ ರೀತಿ ನೋಡ್ಕೊಳ್ಳೋದು ಅದರಿಂದ ಸಂಕಲ್ಪ ಮಾಡ್ಕೊಳ್ಳಿ ಎಲ್ರಿಗೂ ಒಳ್ಳೇದಾಗ್ಲಿ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜನರಿಗೂ ಮತ್ತೆ ಜನಸಂಖ್ಯೆ ಆಶ್ರಮದಲ್ಲಿ ಬಂದಿರ್ತಕ್ಕಂಥವ್ರಿಗೂ ಎಲ್ರಿಗೂ ಒಳ್ಳೆ ಆಗಿರೋ ರಸ ಸಿಗ್ಲಿ ಒಳ್ಳೆ ವಿದ್ಯಾಭಾಗ್ಯ ಬುದ್ಧಿ ಎಲ್ಲ ಚೆನ್ನಾಗಿ ಆಗ್ಲಿ ಅಂತೇಳಿ ಸಂಕಲ್ಪ ಮಾಡಿಕೊಂಡು ಎಲ್ರು ಹೇಳ್ತೀರಾ ಪೂರ್ವೋಚರಿತು ವಿಶೇಷ ವಿಶಿಷ್ಟ ಅಗವತ ಆಗ್ನೇಯ ಭಗವತ ಕೈಂಕರ್ಯೂಪದೇವೇ ಪ್ರೀತಿಯ ಮೇಲೇತ ಚುರ್ಚಕ್ರವಾಹನ ಪೂಜ್ಯ ಮೇವಕರ್ತ Baba ನಾವು ಮಾಡ್ತೀವಿ ಇದೇ ತರ ನೀವು ಮಾಡ್ತಾ ಇದ್ದೀವಿ ನೀವು ಎಷ್ಟು ನೀವು ಮಾಡ್ತಾ ಇದ್ದೀರಾ ಅದೇ ತರ ಇರಲಿ ಎಷ್ಟೋ ಜನ ಬೀದಿನ್ ಮಲಗುವಂಥ ಪಾಲಿಗೆ ದೇವ್ರ ತರ ಕಾಣಿಸ್ತಾ ಇದೆ ಇದು ಬರೀ ನನಗೆ ಮಾತ್ರ ಈ ತರದ ಒಂದು ಸಹಾಯ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ ಸೊ ಸಾಕಷ್ಟು ಜನರಿಗೆ ಅವ್ರು ಸಹಾಯವನ್ನು ಮಾಡಿದ್ದಾರೆ ನಿಜವಾಗ್ಲೂ ಏನಾದರೂ ಮಳೆ ಬೆಳೆ ಏನಾದರೂ ಒಂದು ಚೂರು ಆಗ್ತಾ ಇದೆ ಅಂದರೆ ಇಂಥ ದಾನಿಗಳಿಂದ ಇಂಥ ಮಹಾನ್ ಮನ್ಸಿರುವಂಥ ವ್ಯಕ್ತಿಗಳಿಂದ ಅಂತ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ನಿಜವಾಗ್ಲೂ ಭಾಳ ಸಂತೋಷ ಆಯ್ತು ಇವತ್ತು ಸಾವಿರಾರು ಜನ ಬೀದಿಯಲ್ಲಿ ಮಲ್ಗೆ ಎಷ್ಟೋ ಜನ ಊಟ ಇಲ್ಲದೆ ನೀರಿಲ್ಲದೆ ಕುಡಿಯೋಕೆ ತಿನ್ನಕ್ಕೆ ತಿನ್ನೋಕೆ ಊಟ ಇಲ್ಲದೆ ಎಷ್ಟೋ ಜನ ಸತ್ತೋಗ್ತಾರೆ ಅಂಥವ್ರು ಪಾಲಿಗೆ ದೇವರಾಗಿ ನಿಂತಿರೋದು ಇವತ್ತು ನಮ್ಮ ಆಶ್ರಮದಲ್ಲಿ ನೂರೈವತ್ತು ಜನ ಇರೋದ್ರಿಂದ ಅದನ್ನು ನೋಡಿ ನಮ್ಮ ಆಶ್ರಮಕ್ಕೆ ಬಂದು ಬರೋಬ್ಬರಿ ಒಂಬತ್ತು ಒಂಬತ್ತುವರೆ ಲಕ್ಷ ರೂಪಾಯಿ ಆಗುತ್ತೆ ಈ ಗಾಡಿ ಸೊ ಅದನ್ನ ಉಡುಗೊರೆಯಾಗಿ ಜನಸ್ನೇಹಿ ಆಶ್ರಮದಲ್ಲಿ ಇರತಕ್ಕಂತ ಯೋಗೇಶಿ ಕೊಡ್ತಾ ಇಲ್ಲ ಇದನ್ನ ಅಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಕೊಡ್ತಾ ಇದ್ದಾರೆ ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರ ನೋಡಿದೆ ಆಶ್ರಮ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಬೇರೆ ಎಲ್ಲೂ ಯಾವ ತರೂ ಈ ತರ ನಾನು ಆಶ್ರಮ ನೋಡ್ಲಿಲ್ಲ ಅದಕ್ಕೋಸ್ಕರ ನಾನು ಇಲ್ಲ ಮನಸ್ಫೂರ್ತಿಯಾಗಿ ಯೋಗೇಶ್ಗೆ ಆಶೀರ್ವಾದ ಮಾಡ್ತೀನಿ ಇದೇ ತರ ಅವರು ಮಾಡ್ತಾ ಇರ್ಲಿ ನಂದೊಂದು ಒಂದು ಕುತೂಹಲದ ಪ್ರಶ್ನೆ ಅಮ್ಮ ಯಾಕಂದ್ರೆ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡೋದು ಇಲ್ಲ ಮಾಡೋದು ನೋಡಿ ಸಹಿಸೋದು ಇಲ್ಲ ಈಗ ನಮ್ಮ ಆಶ್ರಮದಲ್ಲಿ ನೂರೈವತ್ತು ಜನ ಇದ್ದಾರೆ ಒಂದಷ್ಟು ಜನ ಅಂತಾರೆ ಆಶ್ರಮ ಮಾಡಿ ಹಣ ಮಾಡೋದಕ್ಕೆ ಆಶ್ರಮ ಮಾಡಿದ್ದಾರೆ ಅಂತ ನೀವು ಬಂದು ಆಶ್ರಮ ವಿಸಿಟ್ ಮಾಡಿದೀರಾ ನೋಡಿದೀರಾ ಈಗ ಬರೋಬ್ಬರಿ ನನ್ನಾದ್ರೂ ಈಗ ನಮ್ಮ ಆಶ್ರಮಕ್ಕೆ ಬಂದ ಮೇಲೆ ನೀವು ನೋಡಿದ್ರೆ ಎಷ್ಟು ಕಷ್ಟಗಳಿದೆ ಅಂತ ಇವಾಗ ಸುಮಾರು ಇಷ್ಟು ಬೆಲೆ ಬಾಳುವಂತ ವೆಹಿಕಲ್ ಅನ್ನ ಕೊಡ್ತಾ ಇದೀರಾ ಆ ರೀತಿ ನೆಗೆಟಿವ್ ಆಗಿ ಮಾತಾಡುವಂತ ವ್ಯಕ್ತಿಗಳಿಗೆ ತಮ್ಮ ಮುಖಾಂತರ ಹೇಳೋದಾದ್ರೆ ಏನ್ ಹೇಳ್ತೀರಾ ಅದು ನೋಡಿ ಆನೆ ಹೋಗ್ತಾ ಇರುತ್ತೆ ನಾಯಿ ಹೊಗಳ್ತಾ ಇರುತ್ತೆ ಅದು ಅದು ಏನು ಕೇರೆ ಮಾಡೋದು ಇಲ್ಲ ಅದರಲ್ಲಿ ನಾವು ಅನ್ಕೊಂಡು ಅನ್ನೋದು ಅಂತ ಇರಲಿ ನಾವು ಮಾಡೋ ಕೆಲಸ ನಾವು ಮಾಡಬೇಕು ನಮ್ಮ ಕೆಲಸ ನಮ್ಮ ಧರ್ಮ ನಾವು ನಿರ್ವಹಿಸಬೇಕು ಥ್ಯಾಂಕ್ ಯು ತುಂಬ ಖುಷಿ ಆಯಿತು ಸೊ ನಮ್ಮ ಆಶ್ರಮ ನೋಡ್ಲಿಕ್ಕೆ ಹೇಗಿದೆ ಮತ್ತೆ ಕರ್ನಾಟಕದ ಜನರಿಗೆ ಏನು ಹೇಳ್ತೀರಾ ತಮ್ಮ ಒಂದು ಮಾತಿನ ಮುಖಾಂತರ ಆಶ್ರಮ ಅಂತೂ ಏನು ಇದು ಹೆಸರು ಇಡೋಗೆ ಆಗಿಲ್ಲ ಅಷ್ಟು ತುಂಬಾ ಚೆನ್ನಾಗಿದೆ ಅದು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವ್ರು ಹೀಗೆ ಮಾಡ್ತಾ ಇರಲಿ ಅವ್ರಿಗೆ ದೇವರ ಅವ್ರಿಗೆ ಆಯುರ್ವೇದಕ್ಕೆ ಬಗ್ಗೆ ಕೊಡಲಿ ನನಗೆ ಜೀವನದಲ್ಲಿ ಒಂದು ಆಸೆ ಇತ್ತಮ್ಮ ಅವ್ರನ್ನ ಆಗಿಲ್ಲ ಅವರು ತುಂಬಾ ಜನರಿಗೆ ಹಾಗೆ ದಾನ ಧರ್ಮ ಮಾಡಿದ್ದಾರೆ ಸುಧಾಮೂರ್ತಿ ಅಮ್ಮವ್ರನ್ನ ನಾನು ನೋಡ್ಬೇಕಂತ ಬಹಳ ಆಸೆ ಭೇಟಿ ಆಗಕ್ ಆಗಿಲ್ಲ ಅವ್ರನ್ನ ಸೊ ನಿಜ ಹೇಳ್ತಾ ಇದೀನಿ ಸತ್ಯ ಹೇಳ್ತಾ ಇದೀನಿ ನೀವು ಅವ್ತ ಅವ್ರ ತರ ಕಾಣಿಸ್ತಾ ಇದ್ದೀಗ ಸೊ ನಿಮ್ಮನ್ನ ನೋಡಿದ್ರೆ ಸುಧಾಮೂರ್ತಿ ಅಮ್ಮವ್ನ ನೋಡಿದಂಗೆ ನನಗನ್ನಿಸ್ತಾ ಇದೆ ಯಾಕಂದ್ರೆ ಏನ್ ಪದಗಳಿಲ್ಲ ಖಂಡಿತ ಏನಾದ್ರು ಈ ವಿಡಿಯೋ ಏನಾದ್ರೂ ಸುಧಾಮೂರ್ತಿ ಅಮ್ಮ ಏನಾದ್ರೂ ಏನಾದ್ರು ತಲುಪುದ್ರೆ ಖಂಡಿತವಾಗ್ಲೂ ನಿಮ್ಮನ್ನ ನೋಡ್ಬೇಕು ಅಂತ ಬಹಳ ದಿನದ ಕನಸು ನಂದು ನಿಮ್ಗೆ ನಿಮ್ಗೊಂದ್ಸತಿ ಕರೆ ಕೂಡ ಮಾಡಿದ್ದೆ ಬಟ್ ಕಾರಣಾಂತರಗಳಿಂದ ಅದಕ್ಕೆ ಸರಿಯಾಗಿ ಸ್ಪಂದನೆ ಸಿಗ್ಲಿಲ್ಲ ಆದ್ರೂ ನಿಜವಾಗ್ಲೂ ನಿಜವಾಗ್ಲು ನಿಮ್ಮನ್ನ ನೋಡಿದ್ರೆ ನಾನು ಕಾಮಿಡಿಯಾಗ್ ಹೇಳ್ತಾ ಇರಾ ನಿಜವಾಗ್ಲೂ ಅವ್ರ ತರನೇ ಕಾಣ್ತಾ ಇದ್ದೀರಾ ಸೊ ಥ್ಯಾಂಕ್ ಯು ಸೊ ಮಚ್ ಒಳ್ಳೇದಾಗ್ಲಿ ನಿಮ್ಗೆ ಎಷ್ಟೋ ಜನರಿಗೆ ದಾರಿದೀಪ ಆಗಿದ್ದೀರಾ ಎಷ್ಟು ಅನಾಥರಿಗೆ ನಿರ್ಗತಿಕರಿಗೆ ಒಂದು ಸಪೋರ್ಟ್ ಮಾಡ್ತಾ ಇದೀರ ದೇವ್ರು ಆಶೀರ್ವಸ್ಲಿ ಶನೇಶ್ವರ ಸ್ವಾಮಿ ಶಿವಕುಮಾರ್ ಸ್ವಾಮಿ ಅಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದಿಸಲಿ ದೇವರು ಹಾಗೆ ಅಣ್ಣವರು ನಿಮಗೆ ಒತ್ತರ ಹೆಸರೇನಿಲ್ಲ ನಿಜವಾರು ಬಹಳ ಖುಷಿ ಆಗತ್ತೆ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿರುವಂತ ಮಕ್ಕಳೇ ಇವತ್ತು ಜೊತೆಲಿ ಇದ್ದು ಕಷ್ಟ ಸುಖ ನೋಡೋದು ತುಂಬಾ ಕಷ್ಟ ಅಂತಂದ್ರೆ ಇವ್ರ ಜೊತೆಲಿ ಹುಟ್ಟಿ ಬೆಳೆದು ಜೊತೆಲೇ ಇದ್ದು ಇನ್ನೊಬ್ರಿಗೂ ಸಹಾಯ ಮಾಡಬೇಕು ನಮ್ಮ ಮನ್ಸಿದೆಯಲ್ಲ ದೇವ್ ಚೆನ್ನಾಗಿಟ್ಟಿಲ್ಲ ಇದಕ್ಕಿಂತ ಹೆಚ್ಚಿಗೆ ಸರ್ ನಿಜವಾದ ಶ್ರೀಮಂತ ಯಾರು ಗೊತ್ತಾ ಸರ್ ನಿಮ್ಮಂತ ಒಳ್ಳೆ ಮನಸ್ಸಿರೋ ವ್ಯಕ್ತಿಗಳ ಜೊತೆ ನಾನು ನಿಂತಿದಿನಲ್ಲ ನಾನು ನಿಜವಾದ ಶ್ರೀಮಂತ ಸರ್ ಇಷ್ಟು ನಾನು ಯು ಸರ್ ಸ್ನೇಹಿತರೆ ಕೊನೆಗೂ ನನ್ನ ಒಂದು ಆಸೆ ಇಡೀ ಏನ್ ಗೊತ್ತಾ ಸಿದ್ದಮೂರ್ತಿ ಅಮ್ಮವ್ರ ಜೊತೆ ಹೋಗ್ಬೇಕಂದ್ರೆ ಆಸೆ ಸೋ ಇಲ್ಲ ಆಸೆ ಇದೆ ಅವರನ್ನು ಕನೆಸಬೇಕು ನಾನು ಮೀಟ್ ಆಗಬೇಕು ಅಂತ ಆಸೆ ಇದೆ ಅಂತ ಆಸೆ ಇದೆ ಹೋಲಿಕೆ ಆಗಂತವರು ಇವರು ಕೂಡ ಯಾಕಂದ್ರೆ ಅವರು ಇದೇ ತರ ಸ್ಮೈಲಿ ಮತ್ತೆ ಇದೇ ತರ ಗಗಲ್ ಕೂಡ ಆಗ್ತಾರೆ ತುಂಬಾ ಇದೇ ತರನೇ ಅವರು ಕೂಡ ಕಾಣನ ನಾನು ಫಸ್ಟ್ ಟೈಮ್ ನೋಡಿದಕ್ಕೆ ಹಾಗೆ ಅನಿಸಿತು ಇವತ್ತು ಅವ್ರನ್ನ ಜೊತೆ ಹೋಗೋದಕ್ಕೆ ನಂಗೆ ಅವಕಾಶ ಆಕಸ್ಮ ಸಿಗುತ್ತಾ ಇಲ್ಲ ಅಂತಲ್ಲ ಅವರ ತರನೇ ಒಳ್ಳೆ ಮನಸ್ಸು ಇರೋ ಜೊತೆ ನಾನು ಇವತ್ತು ಹೋಗ್ತಾ ಇದ್ದೀನಿ ನಿಜವಾಗ್ಲೂ ಹೇಳ್ತಿನಲ್ಲ ಹೇಳಕಾದ ಯು ಥ್ಯಾಂಕ್ ಯು